ಕೇಂದ್ರ ಸರ್ಕಾರದ ಹಲವು ಜನಪ್ರಿಯ ಯೋಜನೆಗಳನ್ನು ಅರ್ಹ ಫಲಾನುಭವಿಗಳಿಗೆ ತಲುಪಿಸುವ ಉದ್ದೇಶದಿಂದ ವಿಕಸಿತ ಭಾರತ ಸಂಕಲ್ಪ ಅಭಿಯಾನದ ಯಾತ್ರೆ ಚಿತ್ರದುರ್ಗ ಜಿಲ್ಲೆಯ ಸೊಂಡೆಕೊಳ ಗ್ರಾಮದಲ್ಲಿ ಜರುಗಿತು. ಸೊಂಡೆಕೊಳ ಗ್ರಾಮ ಪಂಚಾಯತ್ ಅಧ್ಯಕ್ಷ ಉಮೇಶ್, ಲೀಡ್ ಬ್ಯಾಂಕ್ ಹಿರಿಯ ವ್ಯವಸ್ಥಾಪಕ ತಿಪ್ಪೇಶ್, ಕೆನರಾ ಬ್ಯಾಂಕ್ ಮುಖ್ಯ ವ್ಯವಸ್ಥಾಪಕ ನರೇಶ್ ಕುಮಾರ್, ಕೆನರಾ ಬ್ಯಾಂಕಿನ ಆರ್ಥಿಕ ಸಾಕ್ಷರತಾ ಕೇಂದ್ರದ ಮುಖ್ಯಸ್ಥ ತಿಪ್ಪೇಸ್ವಾಮಿ, ಪಿಡಿಒ ಆಂಜಿನಪ್ಪ, ಗೊಡಬನಾಳ್ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ ಗುರುರಾಜ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಯಾತ್ರೆಯಲ್ಲಿ ಎರಡು ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನು ಅಭಿವೃದ್ಧಿ ಹೊಂದಿದ ರಾಷ್ಟ್ರವನ್ನಾಗಿ ಮಾಡುತ್ತೇವೆ ಎಂಬುದಾಗಿ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಅಲ್ಲದೆ ಆರೋಗ್ಯ ಇಲಾಖೆಯಿಂದ ಗ್ರಾಮಸ್ಥರ ಆರೋಗ್ಯ ತಪಾಸಣೆ ನಡೆಸಲಾಯಿತು.
ಪಂಚಾಯತಿ ಹೇಳ್ಬೇಕಾ?
ಲೀಡ್ ಬ್ಯಾಂಕ್ ಹಿರಿಯ ವ್ಯವಸ್ಥಾಪಕ ತಿಪ್ಪೇಶ್, ಕೇಂದ್ರ ಸರ್ಕಾರದ ಜನಪ್ರಿಯ ಯೋಜನೆಗಳು ಹತ್ತಾರು ವರ್ಷಗಳಿಂದ ಜಾರಿಯಲ್ಲಿವೆ. ಆದರೆ ಮಾಹಿತಿ ಕೊರತೆಯಿಂದ ಎಲ್ಲರಿಗೂ ತಲುಪಿಲ್ಲ. ಅರ್ಹ ಎಲ್ಲ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳನ್ನು ತಲುಪಿಸುವ ಉದ್ದೇಶದಿಂದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು.
ಜನಪ್ರಿಯ ಯೋಜನೆಗಳಿದ್ದಾವೆ. ಅದರಲ್ಲಿ ಬ್ಯಾಂಕ್ ಬ್ಯಾಂಕಿಗೆ ಸಂಬಂಧಪಟ್ಟಂತ ಸುಮಾರು ಎಂಟು ಸ್ಕೀಮ್ಗಳಿದ್ದಾವೆ. ನಾವು ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ನಾವು ಈ ನಮ್ಮ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವತಿಯಿಂದ P M E G P ಅಡಿಯಲ್ಲಿ ನಾವು ಸಾಲ ಸೌಲಭ್ಯವನ್ನು ಪಡೆದಿದ್ವಿ.
ಫಲಾನುಭವಿ ಉಮಾಪತಿ, ಸೊಂಡೆಕೊಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹಲಗಪ್ಪನಹಟ್ಟಿಯಲ್ಲಿ ಪಿಎಂಇಜಿಪಿ ಯೋಜನೆಯಡಿ ಆರು ಲಕ್ಷ ಸಾಲ ಪಡೆದುಕೊಂಡು ಪರಿಸರ ಸ್ನೇಹಿ ಪೇಪರ್ ಲೋಟ ತಯಾರಿಸಲಾಗುತ್ತಿದೆ ಎಂದರು.
ಅದರಿಂದ ಬಹಳ ಅನುಕೂಲ ಆಗಿದೆ. ಇಂಥ ಗ್ರಾಮೀಣ ಬ್ಯಾಂಕುಗಳಿಂದ ಇನ್ನೂ ಹೆಚ್ಚಿನ ಸಾಲ ಸೌಲಭ್ಯಗಳನ್ನು ಒದಗಿಸಿದರೆ ನಮ್ಮ ಗ್ರಾಮೀಣ ಜನತೆ ಮುಂದೆ ಬಂದು ನಾವು ಎಷ್ಟು ಬೇಕಾದರೂ ಉದ್ಯೋಗವನ್ನು ನಾವೇ ಸ್ವಂತ ಉದ್ಯೋಗ ಮಾಡ್ಕೊಂಡು ಜೀವನ ನಡೆಸ್.
ಬ್ಯಾಂಕ್ನಲ್ಲಿ ಲೋನ್ ತಗೊಂಡಿದ್ವಿ ನಾವು.
ಮತ್ತೋರ್ವ ಫಲಾನುಭವಿ ತಿಪ್ಪೇಸ್ವಾಮಿ, ನಮಗೆ ಮೂರು ಎಕರೆ ಜಮೀನಿದ್ದು ಹಿಂದಿನಿಂದಲೂ ರಾಗಿ, ಮುಸುಕಿನ ಜೋಳ, ಈರುಳ್ಳಿ, ಹತ್ತಿ ಸೇರಿದಂತೆ ಮತ್ತಿತರ ಬೆಳೆಗಳನ್ನು ಬೆಳೆಯುತ್ತಿದ್ದೇವೆ.
ಅದು ಬೇರೆ
ಕೇಂದ್ರ ಸರ್ಕಾರದ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಡಿ ಒಂದು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ ಬೆಳೆ ಸಾಲ ಪಡೆದಿದ್ದು ಕೃಷಿಗೆ ಬಳಕೆ ಮಾಡಿಕೊಳ್ಳಲಾಗಿದೆ ಎಂದರು.
ಹತ್ತಿ, ರಾಗಿ, ಮುಸ್ಕಿನ ಜೋಳ ಎಲ್ಲ ಬೆಳೀತಾ ಇದ್ವಿ. ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಸಾಲ ತಗೊಂಡಿದ್ವಿ. ಅದು ಬೀಜ ಗೊಬ್ಬರಕ್ಕೆಲ್ಲ ಇದು ಮಾಡಿದ್ವಿ ನಾವಿದು. ಅಡಿಕೆ ಗಿಡಕ್ಕೆ ಇದು ತಗೊಂಡು ನಾವೇನು ಇದು ಮಾಡಿದ್ವಿ, ನಾವೇನು ಇದು ಮಾಡಿಲ್ಲ. ಅನುಕೂಲ ಆಗೈತಿ ಈಗ.
ನಾವು ಉಜ್ವಲ ಸ್ಕೀಮಲ್ಲಿ ಗ್ಯಾಸನ್ನು ತಗೊಂಡಿದ್ವಿ.
ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಫಲಾನುಭವಿ ದೀಪಾ, ಉಜ್ವಲ ಯೋಜನೆಯಡಿ ಉಚಿತ ಎಲ್ಪಿಜಿ ಗ್ಯಾಸ್ ಸಂಪರ್ಕ ಪಡೆದುಕೊಂಡಿದ್ದು ತುಂಬಾ ಅನುಕೂಲವಾಗಿದೆ ಎಂದು ಹೇಳಿದರು.
ಈಗ ಒಂದೂವರೆ ವರ್ಷದಿಂದ ತಗೊಂಡಿದ್ದೀವಿ. ಮೊದಲು ಒಲೆಯಲ್ಲೇನೆ ಅಡುಗೆ ಮಾಡ್ತಾ ಇದ್ವಿ. ಟೈಮ್ ಸರಿಯಾಗಿ ಒಲೆ ಮೇಲೆ ಅಡುಗೆ ಮಾಡ್ಕೊಂಡು ಡ್ಯೂಟಿ ಮಾಡೋದಕ್ಕಾಗ್ಲಿ, ಮಕ್ಕಳನ್ನ ಕಳ್ಸೋದಕ್ಕಾಗ್ಲಿ ಆಗ್ತಾ ಇರ್ಲಿಲ್ಲ. ಈಗ ಗ್ಯಾಸ್ ತಗೊಂಡಿದ್ರಿಂದ ಹೇಳ್ಬಿಟ್ಟು ನಾವು ಟೈಮ್ ಸರಿಯಾಗಿ ನಾವು ಡ್ಯೂಟಿ ಮಾಡ್ಬೋದು, ಹೊಲ ಮನೆ ಕೆಲಸ ಮಾಡ್ಕೊಂಡು ಮಕ್ಕಳನ್ನು ಕೂಡ ಟೈಮ್ ಸರಿಯಾಗಿ ಸ್ಕೂಲಿಗೆ ಕಳಿಸ್ಬೋದು. ಈ ಗ್ಯಾಸಿಂದ ನಮಗೆ ತುಂಬಾನೇ ಅನುಕೂಲ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ.